ನಮ್ಮ ವೈಯಕ್ತಿಕ ವರ್ಚಸ್ಸು ಕಾಂಗ್ರೆಸ್ ಪಕ್ಷದ ಪ್ರತಿಷ್ಠೆಯ ವಿರುದ್ಧ ಹೋಗಬಾರ್ದು, ಅಷ್ಟೇ ಇರೋದು.
ಮತ್ತು ಟಿಕೆಟ್ ಯಾರು ಕೊಟ್ರು ಕೆಲಸ ಮಾಡ್ತೀರಾ ಅಂತ ನೀವು?
ಹೌದಾ, ಅದು ಆ ಸಂದರ್ಭ ನೋಡುವ.
ಸರಿ, ಈಗ ಚುನಾವಣೆ ಅಂತ
ಕಾಂಗ್ರೆಸ್ಸಿನ ನಿಷ್ಠಾವಂತ ನಾನು. ಯಾಕಂದರೆ ಅನೇಕ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳಾದರು, ಮುಖ್ಯಮಂತ್ರಿ ಆದಮೇಲೆ ಎಲ್ಲರೂ ಬಿಟ್ಟು ಹೋಗಿದ್ದಾರೆ. ಆದರೆ ಕಾಂಗ್ರೆಸ್ಸು ಮುಖ್ಯಮಂತ್ರಿ ಇರಲಿ, ನಾನು ಇಲ್ಲದೇ ಇರಲಿ, ಕಾಂಗ್ರೆಸ್ನಲ್ಲಿ ಸೇರಿದಂದಿನಿಂದ ಸಾಯುವವರೆಗೆ ನಿಷ್ಠಾವಂತನಾಗಿರುವಂಥದ್ದು ವೀರಪ್ಪ ಮೊಯ್ಲಿ. ಆದ್ದರಿಂದ ಇದೆಲ್ಲ ಊಹಾಪೋಹಗಳಿಗೆ ಏನು ಅಗತ್ಯ, ನಾನು ಉತ್ತರ ಕೊಡಬೇಕಾಗಿಲ್ಲ. ಆಯಿತು, ಸಾಕಲ್ಲ.
Okay sir, thank you.
Okay sir.
Okay sir.
ಜಗತ್ತಿನ ನಾಗರಿಕತೆಯ ಬಗ್ಗೆ ಒಂದು ಪುಸ್ತಕ ಬರೀತಾ ಇದ್ದೇನೆ.
ಹಾಂ ಸರ್. ಒಂದು ಸೆಕೆಂಡ್,
ಏನು
ಅದರ ಪ್ರಥಮ ಸಂಪುಟ ಚಿಕ್ಕಬಳ್ಳಾಪುರದಲ್ಲೇ ಬಿಡುಗಡೆ ಮಾಡಬೇಕು, ಒಂದು ದೊಡ್ಡ ಸಮಾರಂಭ ಮಾಡಬೇಕು ಅಂತೇಳಿ ಜನವರಿಯಲ್ಲಿ ಅಪೇಕ್ಷೆ ಇದೆ.
ಒಂದು ಸೆಕೆಂಡ್ ಇರಿ.
Indus Valley Civilization, Indus Valley Civilization ಇಂದ ತಗೊಂಡಿದ್ದೀರಾ ಸರ್?
ಅದಕ್ಕಿಂತಲೂ ಹಿಂದಿನ ಸಿವಿಲೈಸೇಷನ್ ಭಾಳ ರಿಸರ್ಚ್ ಮಾಡಿದ್ದೇನೆ, ಸಂಶೋಧನೆ ಮಾಡಿದ್ದೇನೆ. ಬರೀ ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ನಾಗರಿಕತೆ ಅಲ್ಲ, ಇಡೀ ಜಗತ್ತಿನ ಅದರ ಪ್ರಥಮ ಸಂಪುಟ ಜನವರಿಯಲ್ಲಿ ಬಿಡುಗಡೆ ಆಗ್ತದೆ.
World civilization.
ಅದು ಡೇಟ್ ಇನ್ನೂ ಫಿಕ್ಸ್ ಮಾಡಬೇಕು.
ಸರ್, ಚುನಾವಣೆ ಬಂದಾಗ ಮಾತ್ರನೇ ಎತ್ತಿನಹೊಳೆ ಯೋಜನೆ ಅನ್ನೋದು ಬರುತ್ತೆ ಸರ್. ಎಲ್ಲ ಕಡೆ ವಿಚಾರವಾಗಿ ಮತದಾರರ ಬಳಿ ಹೋದಾಗಲೂ ಅಷ್ಟೇ, ಎತ್ತಿನಹೊಳೆ 2 ವರ್ಷಕ್ಕೆ ಬರುತ್ತೆ, 3 ವರ್ಷ ಅಲ್ಲ, ಜನಗಳ ಅಭಿಪ್ರಾಯ ಅಲ್ಲ ಸರ್.
ಅದು ತಮ್ಮ ಅಭಿಪ್ರಾಯ, ಜನಗಳ ಅಭಿಪ್ರಾಯ ಏನಿಲ್ಲ. ಕಾಂಗ್ರೆಸ್ ಮಾತ್ರ
ಈಗ ನಮ್ಮ ಅಭಿಪ್ರಾಯ ಏನು ಅನ್ಕೊಳ್ಳಿ ಸರ್, ಈಗ 2 ವರ್ಷ ಬರುತ್ತೆ, 3 ವರ್ಷ ಬರುತ್ತೆ ಅನ್ನೋದು ಮಾತ್ರ ಹೇಳ್ಕೊಂಡು ಮುಂದೆ ಹೋಗ್ತಾರೆ ಹೊರತು ಇದುವರೆಗೂ ಬಂದಿದ್ದಿಲ್ಲ, ಕಂಡಿದ್ದಿಲ್ಲ ಜನರು.
ಅದರಲ್ಲಿ ಈಗ 15,000 ಕೋಟಿ ರೂಪಾಯಿವರೆಗೆ ಎತ್ತಿನ ಹೊಳೆಗೆ ಖರ್ಚು ಮಾಡಿದ್ದು ಯಾರು? ಕಾಂಗ್ರೆಸ್ ಪಕ್ಷ. ಈ 3 ವರ್ಷದಲ್ಲಿ ಅದಕ್ಕೆ ಹಣ ಕೊಡದೆ ಸ್ಥಗಿತ ಮಾಡಿದ್ದು ಯಾರು? ಆದ್ದರಿಂದ ಎತ್ತಿನ ಹೊಳೆ ಆಗಬೇಕಾದ್ರೆ, ಅನುಷ್ಠಾನ ಆಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಎಂಬುದು ಸಿದ್ಧವಾಗಿದೆ.
ಅಲ್ಲ ಸರ್, ಇಲ್ಲಿ ಚುನಾವಣೆ ನಡೆದಾಗ ಜನಗಳು ಚಿಕ್ಕಬಳ್ಳಾಪುರ
ಚುನಾವಣೆ ಅಲ್ಲಪ್ಪ, ನೀವು ನಾನು ಏನು ಮಾತಾಡಿಗೆ ಉತ್ತರ ಅರ್ಥನೇ ನಿಮ್ಗೆ ಆಗದಿದ್ರೆ ನಾನೇನು ಮಾಡಲಿ?
ಸಂದರ್ಭದಲ್ಲಿ
15,000 ಕೋಟಿ ರೂಪಾಯಿ ಇವತ್ತಿನವರೆಗೆ ಎತ್ತಿನ ಹೊಳೆಗೆ ಖರ್ಚು ಮಾಡಿದ ಪಕ್ಷ ಯಾವುದು ಸರ್ಕಾರ?
ಕಾಂಗ್ರೆಸ್.
ಕಾಂಗ್ರೆಸ್.
ಅಲ್ಲಿ ನಿಮ್ಮದೇ ಆಗಿರ್ಬೋದು ಸರ್, ಆದ್ರೆ
ಅಲ್ಲ, ನೀವು ಉತ್ತರ ಕೇಳುವಂತ ಒಂದು ಪ್ರಾವಧಾನ ಇಲ್ಲದಿದ್ರೆ ಕೇಳಲೇಬಾರ್ದು, ಆ ಥರ ಹೇಳಬೇಡಿ.
ತಳಮನೆ ಇಲ್ಲ, ತಳಮನೆ ಇಲ್ಲ, ತಳಮನೆ.
ಆದರೆ ಈ 3 ವರ್ಷದಲ್ಲಿ ಸ್ಥಗಿತ ಆದದ್ದು ಎಲ್ಲಿ? BJP ಸರ್ಕಾರ.
ಸರ್ಕಾರ.
ಆದ್ದರಿಂದ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದ್ದರಿಂದ ನಾವು ಇದನ್ನು 100ಕ್ಕೆ 100 ಪಾಲು ಅನುಷ್ಠಾನ ಮಾಡ್ತೇವೆ, 2 ವರ್ಷದಲ್ಲಿ ಮಾಡ್ತೇವೆ ಅಂತ ಮೊನ್ನೆ ಹೋಮ್ ಮಿನಿಸ್ಟ್ರು ಪರಮೇಶ್ವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಇದು ಅನುಷ್ಠಾನ ಮಾಡತಕ್ಕಂಥ ತಾಕತ್ತು, ಸಾಮರ್ಥ್ಯ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಮಾತ್ರ ಇರುವಂಥದ್ದು.